ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತು, ಇವತ್ತು ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆ ಆಗ್ತಾದೆ. ಯಾರಾಗ್ಬೋದು ವಿನ್ನರ್ ಅನ್ನುವಂಥ ಎಕ್ಸೈಟ್ಮೆಂಟ್ ನಿಮಗೆ ಎಷ್ಟಿದೆಯೋ ಅಷ್ಟೇ ನನಗಿದೆ. ಆದರೆ ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಸಹ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. 76ನೇ ಗಣರಾಜ್ಯೋತ್ಸವವನ್ನು ನಾವು ಭಾಳ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೇವೆ. ಆದರೆ ಈ ಒಂದು ಪಂಚ ಪಾಂಡವರು ಯಾರೀಗ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ, ಅವರಲ್ಲಿ ಯಾರು ಗೆಲ್ತಾರೆ ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರಿಗೂ ಕಾಡ್ತಾ ಇರ್ಬೋದು. ನಾನು ಹಿಂದೆ ಒಂದು ಲೈವಲ್ಲಿ ಬಂದು ಹೇಳಿದ್ದೆ, ಬಟ್ ಈ ವಿಡಿಯೋದಲ್ಲಿ ಯೂಟ್ಯೂಬಲ್ಲೇ ಇದನ್ನು ಅಪ್ಲೋಡ್ ಮಾಡ್ತೀನಿ. ಸೊ 5 ಜನ ಈಗ ಎಟ್ ಪ್ರೆಸೆಂಟ್ ಇದ್ದಾರೆ. ಭವ್ಯ ಅವರು ನಿನ್ನೆ ಆಲ್ರೆಡಿ ಮನೆಗೆ ಹೋಗಾಯಿತು. ಸೊ ಈಗಿರೋದು ಮೋಕ್ಷಿತಾ ಮತ್ತು ನಮ್ಮ ಹನುಮಂತು, ತ್ರಿವಿಕ್ರಮ, ರಜತ್ ಆ್ಯಂಡ್ ಮಂಜಣ್ಣ. ಸೊ ಇಷ್ಟು ಜನರಲ್ಲಿ ಯಾರು ಗೆಲ್ಬೋದು ಅನ್ನೋ ಪ್ರಶ್ನೆ ನಿಮ್ಮೆಲ್ರಿಗೂ ಕಾಡ್ತಾ ಇರ್ಬೋದು. ಬಟ್ ನನ್ನ ಪ್ರಕಾರ ಬಿಗ್ ಬಾಸ್ ಗೆಲ್ಲಿಸುವಂಥದ್ದು probably and more than 90-95% it is Hanumanthu, because of TRP. TRಪಿಯಿಂದ TRಪಿಗಾಗಿ TRಪಿಗೋಸ್ಕರ ಮಾಡಿದಂಥ ಶೋ ಬಿಗ್ ಬಾಸ್. ಅದರಿಂದ ಹನುಮಂತು ಗೆಲ್ತಾರೆ ಅಥವಾ ಪ್ರಾಬಬ್ಲಿ ಮೋಕ್ಷಿತ ಗೆಲ್ಬೋದು ಅಂತನ್ಸುತ್ತೆ. ಬಟ್ ನನಗೆ ವೈಯಕ್ತಿಕವಾಗಿ ನನ್ನ ನಾಡಿ ಮಿಡಿತ ಇವತ್ತು ಏನು ಹೇಳ್ತಾ ಇದೆ ಅಂತಂದರೆ, ಇವತ್ತು ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಅಂದರೆ ನಮ್ಮ ಫ್ಲ್ಯಾಗಲ್ಲಿ ಟ್ರಯಾಂಗ್ಯುಲರ್ ಕಲರ್ ಇರುತ್ತೆ. ಸೊ ಅದೇ ಥರ ತ್ರಿವಿಕ್ರಮ, ವಿಕ್ರಮ್ ಹೆಸರು ತ್ರಿವಿಕ್ರಮ್ ಅಂತ. ಸೊ ತ್ರಿವಿಕ್ರಮ್ ಗೆಲ್ಲಬೇಕು ನನಗೆ. ಸೊ ಅವರೇ ಗೆಲ್ತಾರೆ ಅನ್ನೋದು ನನ್ನ ಪ್ರೆಡಿಕ್ಷನ್, ಹಾಗೆ ಅನಿಸುತ್ತೆ. ಸೊ ನಿಮ್ಮ ಪ್ರೆಡಿಕ್ಷನ್ ಏನು ಅಂತ ವಿಡಿಯೋ ಕೆಳಗೆ ಕಮೆಂಟ್ ಮೂಲಕ ತಿಳಿಸಿ. ಬಟ್ ನನ್ನ prediction, first prize goes to Trivikram and second ಪ್ಲೇಸಲ್ಲಿ ಪ್ರಾಬಬ್ಲಿ ರಜತ್ ಅಥವಾ ಮಂಜು ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಬಿಗ್ ಬಾಸ್ ಪ್ರಾಬಬ್ಲಿ ಹನುಮಂತನ ಗೆಲ್ಲಿಸ್ಬೋದು ಅಥವಾ ಮೋಕ್ಷಿತಾನೂ ಗೆಲ್ಲಿಸ್ಬೋದು, because female contestant ಅನ್ನೋ ಒಂದು ಆ್ಯಂಗಲಲ್ಲಿ. But very less chances Mokshitha ಗೆಲ್ಲೋದು. ನನ್ನ ಪ್ರಕಾರ ಹನುಮಂತನ ಗೆಲ್ಲಿಸ್ತಾರೆ. ಮೇ ಬಿ ಸೆಕೆಂಡ್ ಪ್ಲೇಸಲ್ಲಿ ತ್ರಿವಿಕ್ರಮ್ ಬರ್ಬೋದು. That is Bigg Boss calculation, but ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ, ಬಟ್ ಆಟದ ಪ್ರಕಾರ I think Trivikrama ಗೆಲ್ಲಬೇಕು ಅಂತ ನನಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ, ನಮಸ್ಕಾರ.